ಹಾಯ್ ಗಾಯ್ಸ್, ನಮಸ್ತೆ. Welcome back to my YouTube channel. Last video ನಾನು ಲೆವೆನ್ ಲೆವೆನ್ದು ಪೋರ್ಟಲ್ ನಂಬರ್ ಬಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ದೆ, ಮ್ಯಾನಿಫೆಸ್ಟೇಷನ್ದು. ಅದು ತುಂಬ ಚೆನ್ನಾಗಿ ವ್ಯೂಸ್ ಹೋಗಿತ್ತು. ತುಂಬ ಜನ ಏನೇನೋ ಕ್ವೆಶನ್ಸ್ ಎಲ್ಲ ಕೇಳ್ತಾ ಇದ್ರಿ. ಅದೆಲ್ಲ ಕ್ವೆಶನ್ಸ್ಗೂ ನಾನು ಎಲ್ ಪ್ರತಿಯೊಬ್ಬರ ಕ್ವೆಶನ್ಸ್ಗೂ ನಾನು ಆನ್ಸರ್ ಮಾಡಿದ್ದೀನಿ. ಸೊ ಒಂದಷ್ಟು ಮ್ಯಾನಿಫೆಸ್ಟೇಷನ್ನ ಮಾಡೋದಕ್ಕೂ ಮುಂಚೆ ನಾವು ಒಂದಷ್ಟು ವಿಷಯಗಳನ್ನು ನಾವು ತಿಳ್ಕೋಬೇಕು. ಮ್ಯಾನಿಫೆಸ್ಟೇಷನ್ ಎಷ್ಟು ಡೇಂಜರಸ್ ಅದು ಕೂಡ ನಮಗೆ ಗೊತ್ತಾಗಬೇಕು. ಮ್ಯಾನಿಫೆಸ್ಟೇಷನ್ ಅನ್ನೋದು ಎಷ್ಟು ನಿಜ ಆಗುತ್ತೆ, ಎಷ್ಟು ಸುಳ್ಳಾಗುತ್ತೆ. ನಾವು ಮ್ಯಾನಿಫೆಸ್ಟೇಷನ್ ಮಾಡೋದಕ್ಕೂ ಮುಂಚೆ ನಾವು ಯಾವ್ದ್ರ ಯಾವ ವಿಷಯದ ಬಗ್ಗೆ ಮಾಡಬೇಕು, ಯಾವ ವಿಷಯದ ಬಗ್ಗೆ ಮಾಡಬಾರ್ದು. ಸೊ ಮ್ಯಾನಿಫೆಸ್ಟೇಷನ್ನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ನಾವು ಹೇಗಿರಬೇಕು, ಏನು ಮಾಡಬೇಕು, ಏನು ಮಾಡಬಾರ್ದು, ಅದೆಲ್ಲದ್ರ ಬಗ್ಗೆ. ಸೊ ತುಂಬ ಯೂಸ್ಫುಲ್ ಆಗುತ್ತೆ ಈ ವಿಡಿಯೋ. ಯಾಕಂದರೆ ತುಂಬ ಜನ ಮ್ಯಾನಿಫೆಸ್ಟೇಷನ್ ಬಗ್ಗೆ ತುಂಬ ಕ್ವೆಶನ್ಸ್ ಕೇಳ್ತಾ ಇರ್ತೀರ, ತುಂಬ ಡೌಟ್ಸ್ ಇರುತ್ತೆ ತಲೆಯಲ್ಲಿ. ಎಷ್ಟೋ ಜನಕ್ಕೆ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದಾರೆ, ಬಟ್ ಆಗ್ತಾ ಇಲ್ಲ, ವರ್ಕ್ ಆಗ್ತಿಲ್ಲ, ಯಾಕೆ? ಸೊ ಈ ಥರ ತುಂಬ ಕ್ವೆಶನ್ಸ್ ಇರುತ್ತೆ. ಸೊ ಮ್ಯಾನಿಫೆಸ್ಟೇಷನ್ ವರ್ಕ್ ಆಗಬೇಕು ಅಂದರೆ ನಾವು ಏನೇನು ಮಾಡಬೇಕು, ಓಕೆನಾ? ಅದೆಲ್ಲದನ್ನು ಈ ವಿಡಿಯೋದಲ್ಲಿ ನಾನು ಹೇಳ್ತೀನಿ ನಿಮಗೆ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಆಯಿತಾ? ಫಸ್ಟು ಮೇಯ್ನಾಗಿ ನಾವು ಪಾಯಿಂಟ್ ವೈಸ್ ನಾನು ಹೇಳ್ಕೊಂಡು ಹೋಗ್ತೀನಿ. ನಾನು ಇಲ್ಲಿ ನೋಟ್ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಫಸ್ಟ್ ಪಾಯಿಂಟ್ ಏನಪ್ಪ ಅಂತ ಅಂದರೆ ನಂಬಿಕೆ. ಅದಿಲ್ಲ ಅಂತಂದರೆ ನೀವು ಏನೇ ಮ್ಯಾನಿಫೆಸ್ಟೇಷನ್ ಮಾಡಿದ್ರೂ ಅದು ವರ್ಕ್ ಆಗಲ್ಲ, ಓಕೆನಾ? ಫಸ್ಟ್ ನಮಗೆ ಯೂನಿವರ್ಸ್ ಬಗ್ಗೆ, ಅಂದರೆ ಬ್ರಹ್ಮಾಂಡ ಅಂತ ಏನು ಕರಿತೀವಿ, ಸೊ ಮ್ಯಾನಿಫೆಸ್ಟೇಷನ್ ಬಗ್ಗೆ ನಮಗೆ ಕಂಪ್ಲೀಟಾಗಿ ಬಿಲೀವ್ ಇರಬೇಕು, ನಾವು ನಂಬಬೇಕು ಅದನ್ನು. ಸೊ ನಾವೇನು ಮಾಡ್ತೀವಿ ಈಗ, ಇವಾಗ ಇವಾಗ ನಿಮಗೆ ಒಂದು ಕ್ವಶನ್ ಬರುತ್ತೆ, ಹೌದಾ ಮ್ಯಾನಿಫೆಸ್ಟೇಷನ್ ಮಾಡಿದ್ರೆ ಅದು ನಿಜ ಆಗತ್ತಾ, ನಿಜ ಆಗತ್ತಾ ಅನ್ನೋ ಒಂದು ಕ್ವಶನ್ನ, ಡೌಟನ್ನು, ಅನುಮಾನನ, ನೆಗೆಟಿವ್ ಥಾಟ್ನ ನೀವು ಇಟ್ಕೊಂಡು ಮ್ಯಾನಿಫೆಸ್ಟೇಷನ್ ಮಾಡಿದ್ರೆ ಅದಾಗಲ್ಲ, ಆಯಿತಾ? ಸೊ ಆ ಒಂದು ನೆಗೆಟಿವ್ ಥಾಟ್ನ ಬಿಟ್ಬಿಡಿ. ನೆಕ್ಸ್ಟು ಸ್ಟಾರ್ಟ್ ಮಾಡೋಕ್ಕೂ, ನೆಕ್ಸ್ಟ್ ಪಾಯಿಂಟ್ ಹೇಳೋದಕ್ಕೂ ಮುಂಚೆ ಮ್ಯಾನಿಫೆಸ್ಟೇಷನಲ್ಲಿ ನಂಬಿಕೆ ಇದ್ದವ್ರು ಮಾತ್ರ ಈ ವಿಡಿಯೋ ನೋಡಿ, ನಂಬಿಕೆ ಇಲ್ದಿದ್ದವ್ರು ಈ ವಿಡಿಯೋನ ನೋಡಬೇಡಿ, ಓಕೆನಾ? ಸೊ ನಂಬಿಕೆ ಇದ್ದು ಮಾಡ್ತಾ ಇದ್ದೀರಾ, ಬಟ್ ಎಲ್ಲೋ ಒಂದು ಕಡೆ ವರ್ಕ್ ಆಗ್ತಾ ಇಲ್ಲ, ಸಕ್ಸಸ್ ಆಗ್ತಾ ಇಲ್ಲ ಅನ್ನೋ ಅಂಥವ್ರು ಮಾತ್ರ ಈ ವಿಡಿಯೋನ ನೋಡಿ. ಸೊ ಸೊ ಮೊದಲನೇ ಪಾಯಿಂಟ್ ಹೇಳ್ದಂಗೆ ನಾನು, ನಾವು ಕಂಪ್ಲೀಟಾಗಿ ಯಾವುದೇ ರೀತಿ ಅನುಮಾನ ಮಾತ್ರ ದಯವಿಟ್ಟು ಯಾರೂ ಇಟ್ಕೊಳಕ್ಕೆ ಹೋಗಬೇಡಿ ಮ್ಯಾನಿಫೆಸ್ಟೇಷನ್ ಬಗ್ಗೆ. ಸೊ ಪೂರ್ತಿಯಾಗಿ ಅದನ್ನು ನೀವು ನಂಬಬೇಕು. ನಾವು ಯಾವಾಗ ಅದು ಬ್ರಹ್ಮಾಂಡ ಅನ್ನೋದಿದೆ, ಯೂನಿವರ್ಸ್ ಅನ್ನೋದಿದೆ, ನಮ್ಮ ಮ್ಯಾನಿಫೆಸ್ಟೇಷನ್ ನಿಜ ಆಗತ್ತೆ ಅಂತ ಯಾವಾಗ ನಾವು ನಂಬಿಕೆ ಇಟ್ಕೊಂಡು ಮ್ಯಾನಿಫೆಸ್ಟೇಷನ್ನ ಮಾಡ್ತೀವೋ ಆವಾಗ ಅದು ನೆರವೇರುತ್ತೆ, ಓಕೆನಾ? ಸೊ ಸೆಕೆಂಡ್ ಪಾಯಿಂಟ್ ಏನಪ್ಪ ಅಂತಂದರೆ ಸೀಕ್ರೆಟ್. ನಾವು ಸೀಕ್ರೆಟ್ನ ಮೇಂಟೈನ್ ಮಾಡಬೇಕಾಗುತ್ತೆ. ಸೊ ಏನು ಸೀಕ್ರೆಟು, ಯಾವ ಥರ ಸೀಕ್ರೆಟ್ ಮೇಂಟೈನ್ ಮಾಡಬೇಕು ಅಂತಂದರೆ, ಇವಾಗ ನಿಮ್ದೇನೋ ಮ್ಯಾನಿಫೆಸ್ಟೇಷನ್ ಇರುತ್ತೆ, ಏನೋ ಆಫರ್ಮೇಷನ್ ಏನೋ ಬರೀತಾ ಇದ್ದೀರಾ, ನನಗೊಂದು ಗೌರ್ಮೆಂಟ್ ಜಾಬ್ ಬೇಕು ಅಂತನೋ ಸಮಥಿಂಗ್ ಏನೋ ಬರೀತಾ ಇದ್ದೀರಾ. ಇದು ನಿಮಗೆ ಬಿಟ್ಟು ಬೇರೆ ಯಾರಿಗೂ ಗೊತ್ತಾಗ್ಕೂಡ್ದು, ಆಯಿತಾ? ಸೊ ಫಸ್ಟು ನೀವು ಈ ಸೀಕ್ರೆಟ್ನ ಮೇಂಟೈನ್ ಮಾಡಿ. ಇವಾಗ ಫಾರ್ ಎಕ್ಸಾಂಪಲ್, ಈಗ ನಾವೇ ದೇವ್ರ ಹತ್ರ ದೇವಸ್ಥಾನಕ್ಕೆ ಹೋಗಿ ಅಥವಾ ದೇವ್ರ ಮನೆಲ್ಲ ಕೂತ್ಕೊಂಡು ಕೂತ್ಕೊಂಡು ಕೇಳ್ತೀವಿ ದೇವ್ರ ಹತ್ರ, ದೇವೇ ನನಗೆ ಆರೋಗ್ಯ ಕೊಡೋ, ವಿದ್ಯಾ ಬುದ್ಧಿ ಕೊಡು ಅಂತ ಕೇಳ್ಕೊತೀವಲ್ವ? ಹತ್ತಾರು ಜನಕ್ಕೆ ನಾವು ಕೇಳಿಸೋ ಥರ ಅದನ್ನು ಕೇಳ್ತೀವ ಅಥವಾ ಕೈ ಮುಗ್ದು ಕಣ್ಣು ಮುಚ್ಕೊಂಡು ಮನಸ್ಸಲ್ಲೇ ನಾವು ಕೇಳ್ಕೊತೀವ ಅಲ್ವಾ? ಸೊ ಎಷ್ಟೋ ಜನ ಹೇಳ್ತಾರೆ, ಹೌದಾ, ಏನಂತ, ಏನು ಹರಕೆ ಹೊತ್ಕೊಂಡೆ ನೀನು, ಏನು ದೇವ್ರ ಹತ್ರ ಏನು ಬೇಡ್ಕೊಂಡೆ ಅಂತ. ಇಲ್ಲ, ದೇವ್ರ ಹತ್ರ ಬೇಡ್ಕೊಂಡಿದ್ದೇನೆ ಹೇಳ್ಬಾರ್ದು, ಹೇಳಿದ್ರೆ ನೆರವೇರಲ್ಲ ಅಂತ ಅಲ್ವಾ? ಸೊ ಸೇಮ್ ಪ್ರಾಸೆಸ್ ಇದರಲ್ಲೂ ಬರುತ್ತೆ. ಸೊ ನಾವೇನು ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೀವಿ ಅನ್ನೋದನ್ನು ನಾವು ಯಾರಿಗೂ ಹೇಳ್ಕೂಡ್ದು, ಆಯಿತಾ? ಯಾರ ಹತ್ರನೂ ನಾವು ಶೇರ್ ಮಾಡ್ಕೋಬಾರ್ದು, ಅದು ತುಂಬ ಸೀಕ್ರೆಟಾಗಿರಬೇಕು. ನಾನು ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೀನಿ ಅಂದರೆ ಅದು ನನಗೆ ಮಾತ್ರ ಗೊತ್ತಿರಬೇಕು, ನಾನು ಯಾವ ಟಾಪಿಕ್ ಬಗ್ಗೆ ಮಾಡ್ತಾ ಇದ್ದೀನಿ ಮ್ಯಾನಿಫೆಸ್ಟೇಷನ್. ಸೊ ಇನ್ನೊಬ್ರಿಗೆ ಅದನ್ನು, ಅದು ಯಾರೇ ಆಗಿರಲಿ, ಅದು ನಿಮಗೆ ಪ್ರೀತಿ ಪಾತ್ರರಾಗಿರೋ ಗಂಡ ಆಗಿರ್ಬೋದು, ಅಪ್ಪ ಅಮ್ಮ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಸಿಸ್ಟರ್ಸ್, ಯಾರ ಹತ್ರನೂ ನಿಮ್ಮ ಮ್ಯಾನಿಫೆಸ್ಟೇಷನ್ದು ರೀಸನ್ನ ನೀವು ಶೇರ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಅದನ್ನು ಸೀಕ್ರೆಟ್ನ ಮೇಂಟೈನ್ ಮಾಡಿ. ಓಕೆ, ನೆಕ್ಸ್ಟ್ ಮೂರನೇ ಪಾಯಿಂಟ್ ಬಂದು, ಒಂದೇ ವಿಷಯ ಇಟ್ಕೋಬೇಕು ನಾವು ಮ್ಯಾನಿಫೆಸ್ಟೇಷನ್ಗೆ. ಫಾರ್ ಎಕ್ಸಾಂಪಲ್ ಹೇಳ್ತೀನಿ, ನಾವು ಯಾವ ಥರ ಚೇಂಜ್ ಮಾಡ್ತೀವಿ ಮ್ಯಾನಿಫೆಸ್ಟೇಷನ್ನ. ನಾವೇ ಮ್ಯಾನಿಫೆಸ್ಟ್ ಆ್ಯಕ್ಚುಲಿ ಅದು ಯೂನಿವರ್ಸ್ಗೆ ಕನ್ಫ್ಯೂಸ್ ಆಗಿಬಿಡ್ಬೇಕು, ಇವ್ರಿಗೆ ಏನು ಕೊಡಬೇಕು ಏನು ಕೊಡಬಾರ್ದು ಅಂತ ಅವ್ರಿಗೆ ಕನ್ಫ್ಯೂಸ್ ಆಗಿಬಿಡ್ಬೇಕು. ಸೊ ಒಂದೇ ವಿಷಯದ ಬಗ್ಗೆ ನಾವು ಮ್ಯಾನಿಫೆಸ್ಟೇಷನ್ನ ಮಾಡಬೇಕಾಗತ್ತೆ, ಆಯಿತಾ? ಏನು ಒಂದು ಎಕ್ಸಾಂಪಲ್ ಕೊಡ್ತೀನಿ. ಈಗ ನೀವು ಫಸ್ಟು ಮ್ಯಾನಿಫೆಸ್ಟೇಷನ್ ಇವಾಗ ನೀವು ಸ್ಟಾರ್ಟ್ ಮಾಡಿದ್ದೀರ, ಆಯಿತಾ? ಏನು ತ್ರೀ ತ್ರೀ ಸಿಕ್ಸ್ ನೈನ್ ಮೆಥಡಲ್ಲಿ ಏನಿದೆ ಅದು ಮಾಡ್ತಿದ್ದೀರಾ. ಸೊ ಅದೆಲ್ಲ ನಾನು ಹೇಳ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ, ಯಾವ್ಯಾವ ಮೆಥಡ್ ಇದೆ, ಅದು ಯಾವ್ಯಾವ್ದು ಮಾಡ್ಬೋದು ಅಂತೆಲ್ಲ ನಾನು ಹೇಳ್ತೀನಿ. ಸೊ ಇವಾಗ ತ್ರೀ ಸಿಕ್ಸ್ ನೈನ್ ಮ್ಯಾನಿಫೆಸ್ಟೇಷನ್ ನೀವು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ, ಆಫರ್ಮೇಷನಲ್ಲಿ ಬರೀತಾ ಇದ್ದೀರಾ ಅಂತ ಇಟ್ಕೊಳ್ಳೋಣ. ಸೊ ನೀವು ಸ್ಟಾರ್ಟಿಂಗ್ ಏನಂತ ಅನ್ಕೊತೀರಾ, ಯೂನಿವರ್ಸ್ ನನಗೆ ಒಂದು ಮನೆ ಬೇಕು ಅಂತ ಕೇಳ್ಕೊತೀರಾ ಯೂನಿವರ್ಸ್ ಹತ್ರ, ಅದನ್ನೇ ನೀವು ಬರೀತಾ ಇದ್ದೀರಾ, ಆಫರ್ಮೇಷನ್ ಮಾಡ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ. ಸೊ ಒಂದು ವಾರ ಆಯಿತು, ಮತ್ತೆ ನೀವೇನು ಮಾಡ್ತೀರಾ, ಚೇಂಜ್ ಮಾಡ್ತೀರಾ. ಹೇ ತಡಿ, ಯಾಕೆ ಒಂದು ಮನೆ ಕೇಳೋದು ಕೇಳ್ತಾ ಒಂದು ಮನೆ ಅಂತ ಯಾಕೆ ಕೇಳಿ, ಒಂದು ಎರಡು ಮೂರು ಮನೆ ಕೇಳೋಣ ತಡಿ, ಮೂರು ಮನೆ ಅಂತ ಬರೆಯೋಣ. ಯೂನಿವರ್ಸ್ ನನಗೆ ನನಗೆ ಸ್ವಂತ ಒಂದು ಮೂರು ಮನೆ ಬೇಕು, ಆಯಿತಾ? ಇದನ್ನು ಮಾಡಬಾರ್ದು. ನೀವು ಒಂದು ಮನೆ ಬೇಕಾ, ಒಂದು ಮನೆ ಮಾತ್ರನೇ ನೀವು ಕೊನೆವರೆಗೂ ಕೂಡ ಒಂದು ಮನೆ ಬೇಕು ಅಂತಾನೆ ನೀವು ಯೂನಿವರ್ಸ್ ಹತ್ರ ನೀವು ಹೇಳಿ ಕೇಳಬೇಕು. ಅಥವಾ ಏನೋ ಆಫರ್ಮೇಷನ್ ಮಾಡ್ತಿದ್ರೆ ಅದನ್ನು ಆಫರ್ಮೇಷನ್ ಮಾಡಬೇಕು. ನೀವು ವಾರಕ್ಕೊಂದೊಂದ್ಸಲ ದಿನಕ್ಕೊಂದೊಂದು ಥರ ಚೇಂಜ್ ಮಾಡ್ತಾ ಹೋದರೆ ಯಾವುದೇ ಕಾರಣಕ್ಕೂ ಆಫರ್ಮೇಷನ್ ವರ್ಕ್ ಆಗಲ್ಲ. ಯೂನಿವರ್ಸಿಗೆ ಅದು ಡೌಟ್ ಆಗುತ್ತೆ, ನಿಜವಾಗ್ಲೂ ಇವ್ನಿಗೆ ಅದನ್ನು ಕೊಡಬೇಕಾ, ಇವ್ನು ಹಿಂಗೆ ಹಿಂಗೆ ಇವ್ನು ಹಂಗೆ ಕೇಳಿದ ಮತ್ತು ಹಿಂಗೆ ಕೇಳ್ತಿದ್ದಾನೆ, ಏನು ಮಾಡಬೇಕು? ಸೊ ಯೂನಿವರ್ಸ್ಗೆ ಅದು ಕನ್ಫ್ಯೂಸ್ ಆಗಬೇಕು, ಆ ಥರ ಮಾಡಿಬಿಡ್ತೀರ ನೀವು. ಸೊ ಅದನ್ನು ನಾವು ಯಾವತ್ತೂ ಮಾಡಬಾರ್ದು. ಒಂದು ಟಾಪಿಕ್ ತೊಗೊಂಡ್ವಾ ಅದರಲ್ಲೇ ನಾವು ಸ್ಟಿಕ್ ಆನ್ ಆಗಬೇಕು, ಆಯಿತಾ?
ಸೊ ಇನ್ನೂ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಹಂಗೆ ಒಂದು ಮಗು ಬೇಕು ದೇವ್ರೆ, ನನಗೆ ಮಗು ಇಲ್ಲ, ನನಗೆ ಮಗು ಬೇಕು ಯೂನಿವರ್ಸ್ ಅಂತ. ಸೊ ಆಮೇಲೆ ಏನು ಮಾಡ್ತೀರಾ, ನನಗೆ ಗಂಡು ಮಗುನೇ ಬೇಕು ಆಯಿತಾ, ಅಥವಾ ಯೂನಿವರ್ಸ್ ನನಗೆ ಹೆಣ್ಮಗುನೇ ಬೇಕು ಅಲ್ಲ, ನಿಂಗೆ ಮಗು ಬೇಕಾ, ನಿನ್ನ ಮಗು ಬೇಕು ಅಂತ ಅಷ್ಟೇ ಕೇಳಬೇಕು. ಇಲ್ಲ ನಿಂಗೆ ಸ್ಟಾರ್ಟಿಂಗೇ ನಂಗೆ ಹೆಣ್ಮಗುನೇ ಬೇಕು ಅಂತಲೇ ಕೇಳಬೇಕು, ಇಲ್ಲ ಗಂಡು ಮಗುನೇ ಬೇಕು ಅಂತ ಕೇಳಬೇಕು. ನೀವು ಒಂದು ಮಗು ಬೇಕು ಅಂತ ಕೇಳ್ತೀರಾ, ಪುನಃ ಒಂದು ವಾರ ಆದಮೇಲೆ ನಂಗೆ ಗಂಡು ಮಗುನೇ ಬೇಕು ಅಂತ ಕೇಳೋದು, ಮತ್ತೊಂದು ವಾರ ಆದಮೇಲೆ ಹೆಣ್ಮಗು ಬೇಕು ಕೇಳೋದು, ಅದೆಲ್ಲ ಮಾಡಬಾರ್ದು ಆಯಿತಾ. ಸೊ ಇದು ಮೂರನೇ ಪಾಯಿಂಟ್ ಆಯಿತು. ನಾಲ್ಕನೇ ಪಾಯಿಂಟ್ ಬಂದು ಕ್ಲಿಯರ್ ಆಗಿರಬೇಕು ಆಯಿತಾ. ನಾವು ಏನು ಕೇಳ್ತಾ ಇದ್ದೀವಿ ಅದು ಕ್ಲಿಯರ್ಡ್ ಇರಬೇಕು. ಅದಕ್ಕೆ ನಾನು ಒಂದು ಎಕ್ಸಾಂಪಲ್ ಕೊಡ್ತೀನಿ, ಎಷ್ಟು ಕ್ಲಿಯರ್ ಆಗಿರಬೇಕು ನಮ್ಮ ಮ್ಯಾನಿಫೆಸ್ಟೇಷನ್ ಅನ್ನೋದು. ಜೊತೆಗೆ ಈ ಎಕ್ಸಾಂಪಲ್ ನಿಮಗೆ ಅದು ಎಷ್ಟು ಡೇಂಜರಸ್, ಮ್ಯಾನಿಫೆಸ್ಟೇಷನ್ ಅನ್ನೋದು ಎಷ್ಟು ಡೇಂಜರಸ್ ಅನ್ನೋದಕ್ಕೂ ಇದು ಎಕ್ಸಾಂಪಲ್ ಇರುತ್ತೆ. ಸೊ ಕ್ಲಿಯರಾಗಿ ಇಲ್ಲದೆ ಇದ್ದಾಗ ನಮಗೆ ಅದು ನಾವು ನಮಗೆ ನಾವೇ ಆಪತ್ತನ್ನು ತಂದುಕೊಟ್ಟಂಗೆ ಕೂಡ ಆಗುತ್ತೆ. ಸೊ ಫಾರಿನಲ್ಲಿ ನಡೆದಂಥ ಒಂದು ಇನ್ಸಿಡೆಂಟ್ ಇದು. ಒಬ್ಬಳು ಲೇಡಿ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ಲು, ಏನಂತ, ನನಗೆ ಒನ್ ಬಿಲಿಯನ್ ಎಷ್ಟೋ ಬೇಕು ಅಂತ ಆಫ ಮ್ಯಾನಿಫೆಸ್ಟೇಷನ್ ಮಾಡ್ತಾ ಮಾಡಿದಾಳೆ. ಸೊ ಫೈನಲಿ ಅವಳಿಗೆ ಒನ್ ಮಿಲ್ ಒಂದು ಬಿಲಿಯನ್ ಅಮೌಂಟು ಬಂತು ಆಯಿತಾ. ಸೊ ಹೆಂಗೆ ಬಂತು ಅಂದರೆ, ಅವಳ ಹಸ್ಬೆಂಡ್ ತೀರ್ಕೊಂಡ್ರು. ಹಸ್ಬೆಂಡ್ದು ಏನೋ ಇರುತ್ತಲ್ಲಪ್ಪ, ಗಂಡ ತೀರೋದ್ಮೇಲೆ ಏನೋ ಅಮೌಂಟ್ ಬರುತ್ತಲ್ಲ, ಜಾಬ್ ಬಿಟ್ಟು ಜಾಬ್ದೆಲ್ಲ, ಅದೆಲ್ಲ ಅಮೌಂಟು ಅವಳಿಗೆ ಬಂತು. ಈ ಥರ ನಮ್ಮ ಮ್ಯಾನಿಫೆಸ್ಟೇಷನ್ ನಾವು ಮಾಡ್ಕೊತೀವಲ್ಲ, ಅದು ಈ ಥರ ಇರಬಾರ್ದು, ಕ್ಲೀನ್ ಆ್ಯಂಡ್ ಕ್ಲಿಯರ್ಡ್ ಆಗಿರಬೇಕು ಆಯಿತಾ. ಎಷ್ಟು ಕ್ಲಿಯರ್ಡ್ ಆಗಿರಬೇಕು ಅದನ್ನು ನಾನು ಹೇಳ್ತೀನಿ ಆಯಿತಾ. ಒಂದು ಸಣ್ಣ ಸ್ಟೋರಿ ಎಕ್ಸಾಂಪಲ್ ಮುಖಾಂತರ ಹೇಳ್ತೀನಿ. ಒಂದು ಫ್ಯಾಮಿಲಿ, ಗಂಡ ಹೆಂಡತಿ ಅತ್ತೆ ಮಾವ ಇಷ್ಟು ಜನ ಇದ್ದಾರೆ, ನಾಲ್ಕು ಜನ ಮನೇಲಿದ್ದಾರೆ. ಆ ಗಂಡ ಹೆಂಡತಿಗೆ ತುಂಬ ವರ್ಷದಿಂದ ಮಕ್ಕಳಾಗ್ತಾ ಇಲ್ಲ, ಮಗು ಇಲ್ಲ. ಸೊ ಅವಳು ಏನು ಮಾಡಿದಾಳೆ, ಮಗು ಬೇಕು ಅಂದ ಅಂತ ಮ್ಯಾನಿಫೆಸ್ಟೇಷನ್ನ ಮಾಡಬೇಕು, ರೈಟ್. ಅದರ ಜೊತೆಗೆ ಅಲ್ಲಿ ಅತ್ತೆ ಮಾವಂಗೆ ಕಣ್ ಕಾಣಿಸ್ತಿಲ್ಲ, ಓಕೆನಾ. ಒಂದು ಮಗು ಇಲ್ಲ, ಸ್ವಲ್ಪ ಪೂರಿದ್ದಾರೆ, ಜೊತೆಗೆ ಇಲ್ಲಿ ಅತ್ತೆ ಮಾವಂಗೆ ಕಣ್ ಕಾಣಿಸ್ತಾ ಇಲ್ಲ. ಸೊ ಆ ಆ ಹೆಂಗಸು ಯಾವುದನ್ನ ಯಾವ ಥರ ಮ್ಯಾನಿಫೆಸ್ಟೇಷನ್ಗೆ ಟ್ರೈ ಮಾಡ್ತಿದ್ದಾಳೆ ಅಂತ ಅಂದರೆ, ಯೂನಿವರ್ಸ್ ನನಗೆ ಮಗು ಆಗಬೇಕು ಆಯಿತಾ, ನನ್ನ ಮಗು ನನ್ನ ಮಗುನ ನಾನು ಚಿನ್ನದ ತೊಟ್ಲಲ್ಲಿ ಮಲಗಿಸಿ ತೂಗ್ತಾ ಇರೋದನ್ನ ನಮ್ಮ ಅತ್ತೆ ಮಾವ ನೋಡಬೇಕು ಅಂತ. ಎಷ್ಟು ಚೆನ್ನಾಗಿದೆ ಅಲ್ವಾ? ಇಲ್ಲಿ ಮೂರು ಕೂಡ ಆಯಿತು. ಒಂದು ಮಗು ಬೇಕಿತ್ತು ಅಲ್ಲಿ ಅವಳಿಗೆ, ಮಗು ಆಯಿತು. ಚಿನ್ನದ ತಟ್ ತೊಟ್ಲಲ್ಲಿ ನಾನು ಮಗುನ ತೂಗಬೇಕು ಅಂತ. ಸೊ ಚಿನ್ನ ತೊಟ್ಲು ಅಂದರೆ ಆಬ್ವಿಯಸ್ಲಿ ರಿಚ್ ಆಗಬೇಕು ಅಂತ, ಫೈನಾನ್ಷಿಯಲಿ ನಾವು ಪೂರ್ ಇದ್ದೀವಿ, ನಾವು ತುಂಬ ಚೆನ್ನಾಗಾಗಿರ್ಬೇಕು ಅಂತ. ಅದನ್ನು ನನ್ನ ಮಗುನ ನಾನು ಚಿನ್ನದ ತೊಟ್ಲಲ್ಲಿ ಹಾಕಿ ತೂಗ್ತಾ ಇರೋದನ್ನ ನಮ್ಮ ಅತ್ತೆ ಮಾವ ನೋಡಬೇಕು ಅಂತ. ಅಲ್ಲ, ಅತ್ತೆ ಮಾವನ್ ಕಣ್ ಬಂತ, ಅವರು ರಿಚ್ ಆದ್ರ, ಅವ್ರ ಮಗು ಆಯ್ತಾ. ಸೊ ನಮ್ಮ ಒಂದು ಆಫರ್ಮೇಷನ್ಸ್ ಏನಿದೆ ಅಂದರೆ, ನಾವೇನು ಬರ್ಕೊಂತೀವಿ ಅಥವಾ ನಾವು ಹೇಳ್ತಿ ನಾವೇನು ಹೇಳ್ತಾ ಇದ್ದೀವಿ ಯೂನಿವರ್ಸ್ಗೆ, ಏನು ಕೇಳ್ಕೊತಾ ಇದ್ದೀವಿ ಯೂನಿವರ್ಸ್ ಹತ್ರ, ಅದು ಇಷ್ಟು ಕ್ಲೀನಾಗಿ ಕ್ಲಿಯರ್ಡ್ ಆಗಿರಬೇಕು. ಸೊ ಈ ಥರ ಕ್ಲಿಯರ್ಡ್ ಆಗಿದ್ದ ಕ್ಲಿಯರ್ ಇದ್ದಾಗ ನಮಗೆ ಯಾವುದೇ ರೀತಿ ಮ್ಯಾನಿಫೆಸ್ಟೇಷನಿಂದ ತೊಂದರೆ ಆಗಲ್ಲ. ಇಲ್ಲ ಅಂದರೆ ಆವಾಗಲೇ ಹೇಳಿದ್ನಲ್ಲ ಒನ್ ಬಿಲಿಯನ್ ದುಡ್ಡು, ಸೊ ಆ ಥರ ನಮಗೆ ಮ್ಯಾನಿಫೆಸ್ಟೇಷನ್ ಮಾ ಉಲ್ಟಾ ಹೊಡಿಯೋದು ಕೂಡ ಇರುತ್ತೆ. ದುಡ್ಡು ಬಂತು, ಬಟ್ ಯಾವ ಮೂಲಕ ದುಡ್ಡು ಬಂತು ಅದು ಮೇಯ್ನ್ ಆಗಬೇಕಲ್ವಾ. ಸೊ ಅವಳು ಕೇಳ್ಕೊಬೋದಿತ್ತು, ನನಗೆ ಒನ್ ಬಿಲಿಯನ್ ದುಡ್ಡು ಬೇಕು, ಆ ದುಡ್ಡಲ್ಲಿ ನಾನು ನನ್ನ ಗಂಡ ತುಂಬ ಹ್ಯಾಪಿಯಾಗಿ ನೆಮ್ಮದಿಯಾದ ಜೀವನ ನಡೆಸ್ಬೇಕು ಅಂತ ಕೇಳ್ಕೊಂಡಿದ್ರೆ ಬೇರೆ ಯಾವುದಾದ್ರೂ ಮುಖಾಂತರ ದುಡ್ಡು ಬಂದಿರೋದು. ಸೊ ಅವಳು ಕೇಳಿದ್ದು ಒಂದೇ ಅಲ್ಲಿ, ನನಗೆ ದುಡ್ಡು ಬೇಕು ಅಲ್ವಾ. ಸೊ ನಾವು ಮಾಡ್ತಾ ಇರೋವಂಥ ಮ್ಯಾನಿಫೆಸ್ಟೇಷನ್ ಕ್ಲಿಯರ್ಡ್ ಆಗಿರಬೇಕು. ಸೊ ನೆಕ್ಸ್ಟ್ ಒಂದು, ಹಾಂ, ಯಾಕೆ ಮ್ಯಾನಿಫೆಸ್ಟೇಷನ್ ಕೆಲವ್ರಿಗೆ ಆಗ್ತಾ ಇರಲ್ಲ ಅಂದರೆ ನಮ್ಮಲ್ಲಿ ಒಂದಷ್ಟು ಬ್ಲಾಕೇಜಸ್ಗಳಿರುತ್ತೆ, ಅದನ್ನು ನಾವು ಫಸ್ಟು ಕ್ಲಿಯರ್ ಮಾಡ್ಕೋಬೇಕು. ಅಂದರೆ ಕರ್ಮದಲ್ಲಿ ಯಾರಿಗೆ ನಂಬಿಕೆ ಇರುತ್ತೆ ಅವ್ರಿಗಿದು ಸತ್ಯ ಅಂತ ಅನಿಸುತ್ತೆ, ಆಯಿತಾ. ಸೊ ಕರ್ಮ ರಿಟರ್ನ್ಸ್, ಹೌದಾ? ನಾವೇನೋ ತುಂಬ ಕೆಟ್ಟ ಕೆಲಸಗಳನ್ನ ಮಾಡ್ತಾ ಇದ್ದೀವಿ, ಕರ್ಮಗಳನ್ನ ಮಾಡಿದ್ದೀವಿ ಅಂದಾಗ ನಮ್ಮಲ್ಲಿ ತುಂಬ ಬ್ಲಾಕೇಜಸ್ ಇರುತ್ತೆ. ಆದಷ್ಟು ನಾವು ಅದನ್ನು ಕ್ಲಿಯರ್ ಮಾಡ್ಕೋಬೇಕು. ಆ ಬ್ಲಾಕೇಜಸ್ನ ನಾವು ಕ್ಲಿ ಕ್ಲಿಯರ್ ಮಾಡ್ಕೊತಾ ಇಲ್ಲ ಅಂದರೆ ಎಲ್ಲರಿಗೂ ತುಂಬ ಬ್ಲಾಕೇಜಸ್ ಇರಲ್ಲ, ಆಯಿತಾ. ಕೆಲವರಲ್ಲಿ ಆ ಥರ ತುಂಬ ಬ್ಲಾಕೇಜಸ್ ಇರುತ್ತೆ, ಅವ್ರು ಏನೇ ಮಾಡಿದ್ರು ಮ್ಯಾನಿಫೆಸ್ಟೇಷನ್ ವರ್ಕ್ ಆಗಲ್ಲ. ಸೊ ಯಾವ ಥರ ಮಾಡ್ಕೋಬೇಕು ಅಂತ ಅಂದರೆ ಅದಕ್ಕೆಲ್ಲ ತುಮ್ ಏನೋ step by step step by step ತುಂಬ ಇದೆ. ಬಟ್ ಅದು ಅಷ್ಟು ನನಗೂ ಅದ್ರ ಬಗ್ಗೆ ಅಷ್ಟೊಂದು ಕ್ಲಿಯರ್ಡಾಗಿ ಗೊತ್ತಿಲ್ಲ, ಆಯಿತಾ, ಕ್ಲಿಯರಾಗಿ ಗೊತ್ತಿಲ್ಲ. ಸೊ ನನಗೆ ಗೊತ್ತಿರೋ ಅಂತೂ ನಾನು ಕೇಳಿ ಅದನ್ನು ತಿಳ್ಕೊಂಡಿರೋದನ್ನು ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊತಾ ಇರೋದು. ಮ್ಯಾನಿಫೆಸ್ಟೇಷನ್ದೇ ಕ್ಲಾಸಸ್ ಎಲ್ಲ ತುಂಬ ನಡೆಯುತ್ತೆ. ಸೊ ನಿಮ್ಗೆ ಅದರೆಲ್ಲ ತುಂಬ ಡೀಟೇಲ್ಡಾಗಿ ಬೇಕು ಅಂದರೆ ನೀವು ಅಲ್ಲಿ ಹೋಗಿ ಸೇರಿಕೊಂಡು ಅದ್ರ ಬಗ್ಗೆ ನೀವು ತಿಳ್ಕೊಬೋದು. ಬಟ್ ನನಗೆ ನಾನೇನು ಗೊತ್ತೋ ಅದನ್ನು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಬ್ಲಾಕೇಜಸ್ನ ನಾವು ಕ್ಲಿಯರ್ ಮಾಡ್ಕೋಬೇಕು ಅಂತಂದರೆ ಆದಷ್ಟು ನಾವು ಒಳ್ಳೆ ಕೆಲಸಗಳನ್ನ ನಾವು ಮಾಡಬೇಕು. ಕೆಲಸಗಳನ್ನು ಮಾಡೋ ಮುಖಾಂತರ ನಾವು ನಮ್ಮ ಬ್ಲಾಕೇಜಸ್ನ ಕ್ಲಿಯರ್ ಮಾಡ್ಕೋಬೇಕು. ಒಂದು ಎಕ್ಸಾಂಪಲ್ ಹೇಗೆ ಅಂತ ಅಂದರೆ, ಇವಾಗ ನಮ್ಮ ಹತ್ರ ಈಗ ನಾನು ದಿನಕ್ಕೆ, ಆಯಿತಾ, ಒಂದು ದಿನಕ್ಕೆ ನಾನು ನೂರು ರೂಪಾಯಿ ಸಂಪಾದನೆ ಮಾಡ್ತಿದ್ದೀನಿ ಅಂದರೆ ಅದರಲ್ಲಿ ಒಂದು ಹತ್ತು ರೂಪಾಯಿ ಆದರೂ ನಾವು ಯಾರಿಗಾದ್ರೂ ಅಂದರೆ ಸೋಷಿಯಲ್ ವರ್ಕ್ ನಾವು ಮಾಡಬೇಕು, ಆಯಿತಾ. ಒಂದು ಹತ್ತು ರೂಪಾಯಿನ ಯಾರಿಗಾದ್ರೂ ಕೊಡೋದ ಕೊಡೋ ಥರ ಕೊಡೋ ಅಂಥದ್ದಾಗಿರ್ಬೋದು. ಈ ಥರ ನಾವೇನಾದರೂ ಮಾಡ್ಕೊಂಡು ಬಂದರೆ, ಯಾರಿಗಾದ್ರೂ ಒಂದು ಹೆಲ್ಪ್ ಮಾಡ್ಕೊಂಬಂದರೆ ಸೊಸೈಟಿಗೆ ನಾವು ಹೆಲ್ಪ್ ಮಾಡಬೇಕು, ಆಯಿತಾ. ಸೊಸೈಟಿಗೆ ನಾವೇನೋ ಹೆಲ್ಪ್ ಮಾಡ್ತಾಯಿದ್ದೀವಿ ಅಂದಾಗ ನಾವು ಮಾಡಿರೋ ಅಂಥ ಕರ್ಮ ಎಲ್ಲೋ ಒಂದು ಕಡೆ ಕಡಿಮೆ ಆಗ್ತಾ ಬರುತ್ತೆ. ಯಾವಾಗ ನಮ್ಮ ಕರ್ಮಗಳೆಲ್ಲ ನಮ್ಮಲ್ಲೇ ಇದೆ, ನಾವೇನೂ ಅನುಭವಿಸ್ತಾನೇ ಇಲ್ಲ, ಸೊ ಆ ಥರ ಆದಾಗ ಬ್ಲಾಕೇಜಸ್ ಎಲ್ಲ ಜಾಸ್ತಿ ಆಗ್ತಾ ಹೋಗುತ್ತೆ.
ಬ್ಲಾಕೇಜಸ್ ಯಾವಾಗ ಜಾಸ್ತಿ ಆಗುತ್ತೆ, ನಾವು ಏನು ಹೇಳಿದ್ರು ಏನು ಕೇಳ್ಕೊಂಡ್ರು ಅದು ಯೂನಿವರ್ಸ್ಗೆ ರೀಚ್ ಆಗಲ್ಲ, ಯೂನಿವರ್ಸ್ ಅದನ್ನು ನಮಗೆ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಸೊ ಈ ಥರ ನಮಗೆ ಏನು ಸಾಧ್ಯ ಆಗುತ್ತೋ ಅಷ್ಟು ನಾವು ಒಂದು ಒಳ್ಳೆ ಕೆಲಸಗಳನ್ನ ಮಾಡ್ತಾ, ಜೊತೆಗೆ ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಸೊ ನಾವು ಯಾರ್ದೋ ಬಗ್ಗೆ ಅವ್ರಿಗೆ ಹಂಗಾಗಲಿ ಇವ್ರು ಹಿಂಗಾಗಲಿ ಅಂತ ಅಂದ್ಕೊಂಡು ನಾವು ಲ ಮಾತಾಡಿಕೊಂಡು ಲೈಫ್ ಲೀಡ್ ಮಾಡ್ತಿದ್ರೆ ಅದು manifestation work ಆಗಲ್ಲ, ಆಯಿತಾ? ಇನ್ನೊಬ್ರನ್ನ ನೋಡಿ ನಾವು ಜೆಲಸ್ ಪಡೋದು, ಹೊಟ್ಟೆ ಕಿಚ್ಚು ಪಟ್ಕೊಳ್ಳೋದು, ಅದು ತುಂಬ ಇದೆ ಬಿಡಿ ಸೊಸೈಟಿನಲ್ಲಿ, ಸಿಕ್ಕಾಬಟ್ಟೆ ಇದ್ದಾರೆ. ಪಕ್ಕ ಪಕ್ಕದಲ್ಲೇ ಇರ್ತಾರೆ, ಫ್ಯಾಮಿಲಿನಲ್ಲೇ ಇರ್ತಾರೆ, ಎದುರುಗಡೆ ಮನೇಲೇ ಇರ್ತಾರೆ ಹೊಟ್ಟೆ ಹುರ್ಕೊಳ್ಳೋರು, ಜೆಲಸ್ ಪಡೋರು. ಸೊ ಆ ಥರ ನಾವೇನಾದರೂ ಜೆಲಸ್ ಪಟ್ಕೊತಾ ಇದ್ದೀವಿ ಒಬ್ರನ್ನ ನೋಡಿ, ಒಬ್ರು ಚೆನ್ನಾಗಿ ಲೈಫ್ ಲೀಡ್ ಮಾಡೋದನ್ನ ನೋಡಿ ನಮಗೆ ಅದನ್ನು ಸಹಿಸೋಕ್ಕಾಗ್ತಿಲ್ಲ, ಈ ಥರ ನಮ್ಮಲ್ಲಿ ಈ ಥರ ಒಂದು ಗುಣ ಇದ್ದರೂ ಕೂಡ manifestation work ಆಗಲ್ಲ. ಸೊ ಇದನ್ನು ನಾವು ಫಸ್ಟು ಕ್ಲಿಯರ್ ಮಾಡ್ಕೋಬೇಕು. ಈಗ ನೀವು ಟ್ರೈ ಮಾಡ್ತಿದ್ದೀರಾ, ತುಂಬ ಟ್ರೈ ಮಾಡ್ತಾ ಇದ್ದೀರಾ, ಬಟ್ manifestation work ಆಗ್ತಿಲ್ಲ ಅಂದರೆ ಫಸ್ಟು ನಿಮ್ಮ ಬ್ಲಾಕೇಜಸ್ನ ನೀವು ಕ್ಲಿಯರ್ ಮಾಡ್ಕೊಳ್ಳೋದಕ್ಕೆ ಟ್ರೈ ಮಾಡಿ. ಒಂದಷ್ಟು ಒಳ್ಳೆ ಕೆಲಸಗಳನ್ನು ಮಾಡ್ತಾ ಬನ್ನಿ, ದುಡ್ಡನ್ನು ದಾನ ಮಾಡಿ, ಆಯಿತಾ? ದುಡ್ಡು ಯಾವತ್ತಿದ್ರೂ ಕೂಡ ನಾವು ದುಡ್ಡನ್ನು ಯಾರಿಗಾದ್ರೂ ಹಿಂಗೆ ಕೊಟ್ಟಾಗ್ಲೇ ಅದು ನಮಗೆ ರಿಟರ್ನ್ ಬರೋಕ್ಕೆ ಸಾಧ್ಯ, ಆಯಿತಾ? ಸೊ ಈಗ ಅಂದರೆ ನಮ್ಮ ಹತ್ರ ಎಲ್ ಏನಿದೆ ಎಲ್ಲನೂ ಕೊಟ್ಬಿಡ್ಬೇಕು ಅಂತಲ್ಲ. ನಮಗೊಂದು ಸಾವಿರ ನಾವು ಸಂಪಾದನೆ ಮಾಡ್ತಿದ್ದೀವಿ ಅಂದರೆ ಒಂದು ಒಂದು ಐವತ್ತು, ಒಂದು ನೂರು, ಎಷ್ಟಾಗುತ್ತೋ ನಮ್ಮ ಕೈಲಿ ಎಷ್ಟಾಗುತ್ತೋ ನಾವು ಅಷ್ಟು ರಿಟರ್ನ್ ಕೊಟ್ಟಾಗ ಸೊಸೈಟಿಗಾಗಿರ್ಬೋದು, ಅದು ಯೂನಿವರ್ಸಿಗೆ ಕೊಟ್ಟಂಗೆ ಅಂತ ಅನ್ಕೋಣ. ಸೊ ನಾವು ರಿಟರ್ನ್ ಕೊಟ್ಟಾಗ ಅದು ಒಂಥರ ಅಕ್ಷ ಅಕ್ಷಯ ಆಗ್ತಾ ಹೋಗುತ್ತೆ. ನಾವು ಯಾವಾಗ ನಾವು ಒಂದು ರೂಪಾಯಿನೂ ಖರ್ಚೇ ಮಾಡಲ್ಲ, ಭದ್ರವಾಗಿ ನಾವು ದುಡ್ಡನ್ನ ಸುಮ್ಮನೆ ಗಂಟು ಮಾಡ್ತಾ ಇದ್ದೀವಿ, ಆವಾಗಲೂ ಕೂಡ ನಮಗೆ ದುಡ್ಡು ಹೆಚ್ಚಲ್ಲ, ಆಯಿತಾ? ಯಾವಾಗ ನಾವು ದುಡ್ಡನ್ನು ಖರ್ಚು ಮಾಡ್ತೀವಿ, ನಾವು ಖರ್ಚು ಮಾಡಿದಷ್ಟು ಅಂದರೆ ಇರೋ ಬರೋ ದುಡ್ಡೆಲ್ಲ ಖರ್ಚು ಮಾಡಿ ಮೋಜು ಮಸ್ತು ಮಾಡಿ ಅಂತಲ್ಲ, ಯಾವ ರೀಸನಿಗೆ ನಾವು ಅದನ್ನ ಖರ್ಚು ಮಾಡ್ತಾ ಇದ್ದೀವಿ ಅದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ಥರ ಮಾಡೋದ್ರಿಂದ, ನಾವೇನೋ ಒಂದು ಸಣ್ಣ ಪುಟ್ಟ ಹೆಲ್ಪ್ಗಳನ್ನ ಸೊಸೈಟಿಗೆ ಮಾಡೋದ್ರಿಂದ ಕೂಡ, ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡೋದ್ರಿಂದ ಕೂಡ, ಜೊತೆಗೆ ನಾವು ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡೋದನ್ನು ಬಿಡಬೇಕು. ಕೆಲವ್ರಿಗೆ ಅದೇ ಕೆಲಸ ಆಗಿರುತ್ತೆ, ಆಯಿತಾ? ಅದನ್ನು ಬಿಡಬೇಕು. ಅದನ್ನು ಬಿಟ್ಟಾಗ ನಮ್ಮ ಬ್ಲಾಕೇಜಸ್ ಸ್ವಲ್ಪ ಸ್ವಲ್ಪ ಕ್ಲಿಯರ್ ಆಗುತ್ತೆ, ನಮ್ಮ manifestation ಯೂನಿವರ್ಸ್ಗೆ ಹೋಗಿ ತಲುಪುತ್ತೆ. ಸೊ ಇದು ಒಂದು manifestation work ಆಗದೆ ಇರೋದಕ್ಕೆ ಮೇಯ್ನ್ ರೀಸನ್ ಆಗಿರುತ್ತೆ. ಸೊ ನೆಕ್ಸ್ಟ್ ಒಂದು ಮೇಯ್ನ್ ಅಳೋದು. ಓಕೆ, ಅಳೋದು ಯೂನಿವರ್ಸ್ಗೆ ಇಷ್ಟ ಆಗಲ್ಲ. ಸೊ ನಾವು ಈಗ ನಮ್ಗೆ ನನಗೆ manifestation ಬಗ್ಗೆ ಗೊತ್ತಿರಲ್ಲ. ಸೊ ಫೈನಲಿ ನಂಗೆ ಗೊತ್ತಾಗಿದೆ, ನನ್ನ ಲೈಫಲ್ಲಿ ತುಂಬ ಎಲ್ಲ ಎಕ್ಕುಟ್ಟೋಗಿದೆ ಅಂತ ಇಟ್ಕೊಳ್ಳಿ, ಜೀವನನೇ ಬರ್ಬಾದಾಗ್ಬಿಟ್ಟಿದೆ, ಎಲ್ಲ ಹಾಳಾಗೋಗಿದೆ ಅಂತಂದಾಗ ನಾನೇನು ಮಾಡ್ತೀನಿ, ಗೊಳೋ ಅಂತ ಹತ್ಕೊಂಡು ಯೂನಿವರ್ಸ್ ಹತ್ರ ನನ್ನ ಜೀವನ ಹಿಂಗಾಯ್ತು ಹಂಗಾಯ್ತು, ನನ್ನ ಜೀವನ ಸರಿ ಮಾಡು ಅಂತ ಹತ್ಕೊಂಡು ನಾವೇನು ಕೇಳ್ತೀವಿ ಅದು ವರ್ಕ್ ಆಗಲ್ಲ, ಆಯಿತಾ? ಸೊ ಯೂನಿವರ್ಸ್ಗೆ ಖುಷಿ, ನಾವು ಖುಷಿ ಖುಷಿಯಾಗಿರೋದು ತುಂಬ ಇಷ್ಟ ಆಗುತ್ತೆ. ನಾವು ಯಾವತ್ತೂ manifestation ಮಾಡ್ಕೊಳ್ಳೋವಾಗ ನಮ್ಮ ಮುಖದಲ್ಲಿ ಒಂದು ಸ್ಮೈಲ್ ಇರಬೇಕು. ಒಂದು ಸ್ಮೈಲ್ ಇಟ್ಕೊಂಡು ನಾವು ಮ್ಯಾನಿಫೆಸ್ಟೇಷನ್ನ ಮಾಡಿದಾಗ, ಈಗ ನಾವೇನೋ ಒಂದು ಫಿಫ್ಟಿ ಫೈವ್ ಇಂಟು ಫೈದು manifestation ಮಾಡ್ತಾ ಇದ್ದೀನಿ ಅಂತ ಇಟ್ಕೊಳ್ಳಿ. ಈಗ ಅದನ್ನು ನಾನು ಬರಿತಾ ಇದ್ದೀನಿ, ಆಯಿತಾ? ಬರಿತಾ ಇರೋವಾಗ ಉಪ್ಪನ್ಕೊಂಡು ಅಥವಾ ಏನೋ ಬೇರೆ ಏನೋ ಗಾಢವಾಗಿ ನಾನು ಯೋಚನೆ ಮಾಡಿಕೊಂಡು, ಅಯ್ಯೋ ಅಲ್ಲಿ ಏನೋ ಸ ಹಾಲು ಉಕ್ತಾ ಇದೆ, ಗ್ಯಾಸ್ ಆಫ್ ಮಾಡಿದ್ನೋ ಇಲ್ವೋ ಅನ್ನೋ ಟೆನ್ಷನ್ ಇಟ್ಕೊಂಡು ಅದೆಲ್ಲ ಮನಸ್ಸಲ್ಲಿ ಇಟ್ಕೊಳ್ಳೋಕ್ಕೆ ಹೋಗಬಾರ್ದು. ತುಂಬ ಕೂಲ್ ಆ್ಯಂಡ್ ಕಾಮ್ ಆಗಿ ವಿತ್ ಸ್ಮೈಲ್, ಮುಖದಲ್ಲಿ ಒಂದು ಸ್ಮೈಲ್ ಇರಬೇಕು. ನಾನು ಆರಾಮಾಗಿ ಕೂತ್ಕೊಂಡು thank you universe, ಹಿಂಗೆ ಹಿಂಗೆ ಏನೋ ಆಗಬೇಕು, ಸೊ ಈ ಥರ, ಆಯಿತಾ? ಈ ಥರ ನಾವು ತುಂಬ ಸ್ಮೈಲಿ ಆಗಿರಬೇಕು. Manifestation ಮಾಡ್ಕೋಬೇಕಾದ್ರೆ ತುಂಬ ಕಾಮ್ ಆಗಿರಬೇಕು, ಪೀಸ್ಫುಲ್ ಆಗಿರಬೇಕು. ಅಳೋದನ್ನು ಫಸ್ಟ್ ಆಫ್ ಆಲ್ ಬಿಡಬೇಕು. ಹತ್ಕೊಂಡು ಹತ್ಕೊಂಡು ಮಾಡಿದ್ರೆ ದೇವರಾಣೆ ವರ್ಕ್ ಆಗಲ್ಲ ಇದು. ಅಳೋದನ್ನು ಬಿಟ್ಬಿಡಿ, ಆಯಿತಾ? ಯೋಚನೆ ಮಾಡೋದು, ಅಳೋದು, ಕರಿಯೋದು, ಗೋಳಾಡೋದು ಅದೆಲ್ಲ ಬಿಟ್ಟು ನಿಮ್ಗೆ ತುಂಬ ಸಂಕಟ ಆಗ್ತಿದೆಯಾ, ಕೂತ್ಕೊಂಡು ಒಂದಷ್ಟು ಧ್ಯಾನ ಮಾಡಿ, ವಾಕ್ ಮಾಡಿಬಿಡಿ. ನಂಗೆ ನನಗೆ ಆಯಿತಾ, ತುಂಬ ನನ್ನ ಇದರಲ್ಲೇ ನಂಗೆ ಚ ತುಂಬ ಚೆನ್ನಾಗಿ ವರ್ಕ್ ಆಗಿದೆ. ನನಗೇನಾದ್ರು ಕೋಪ ಬಂದಿದ್ದಾಗ ಅಥವಾ ಏನಾದರೂ ತುಂಬ ಮನಸ್ಸಿಗೆ ನೋವಾದಾಗ ಒಂದಷ್ಟು ದೂರ ಸುಮ್ಮನೆ ಓಡಾಡ್ಬಿಟ್ರೆ, ಏನೋ ವಾಕ್ ಮಾಡಿದ್ರೆ ನನ್ನ ಕೋಪ ತಣ್ಣಗಾಗತ್ತೆ, ಆಯಿತಾ? ಸೊ ಕೋಪನ ಮನಸ್ಸಲ್ಲೇ ಇಟ್ಕೊಳ್ಳೋದು ಕೂಡ ಅದು ನಮಗೂ ಒಳ್ಳೇದಲ್ಲ, ಆಯಿತಾ? ನಾವು ಏನೋ ಮೆಂಟಲಿ ಸ್ಟ್ರೆಸ್ಸಲ್ಲಿರ್ತೀವಿ. ಸೊ ಅದೆಲ್ಲ ರಿಲೀಫ್ ಆಗಬೇಕು ಅಂತ ಅಂದರೆ ನಾವು ಕೋಪನ ಬಿಟ್ಟು ಅಥವಾ ಅಳೋದನ್ನು ಬಿಟ್ಟು ಕಾಮಾಗಿ ನಮ್ಮ ಮನಸ್ಸನ್ನು ಶಾಂತವಾಗಿ ಇಟ್ಕೊಂಡು ಸ್ಮೈಲಿ ಮಾಡ್ತಾ ಸಾರಿ ಸ್ಮೈಲ್ ಮಾಡ್ತಾ ಟ್ರೈ ಮಾಡಿದ್ರೆ manifestation work ಆಗುತ್ತೆ, ಆಯಿತಾ? ನೆಕ್ಸ್ಟ್ ಒನ್ನು, ಪಾಸಿಟಿವ್ ಆಗಿರ್ಬೇಕು. ನಾವು manifestation ಮಾಡೋರು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಜೊತೆಗೆ ನಾವು ಹೇಳ್ ಯೂನಿವರ್ಸ್ ಹತ್ರ ನಾವು ನಾವೇನು ಕೇಳ್ಕೊತಾ ಇದ್ದೀವಿ ಅದು ಪಾಸಿಟಿವ್ ಆಗಿರಬೇಕು. ಏನು ಏನೇನು ಕೇಳ್ಕೊಬೋದು, ಈಗ ನನಗೆ ಏನು ಬೇಕೋ ಅದನ್ನು ನಾನು ಕೇಳ್ಕೋಬೇಕು, ಆಯಿತಾ? ಹಂಗಂದ್ಬಿಟ್ಟು ಇನ್ಯಾರಿಗೋ ನಮ್ಮ ಅತ್ತೆಗೆ ಹಂಗಾಗೋಗ್ಲಿ, ನಮ್ಮ ಅತ್ತೆ ನನ್ನ ಸೊಸೆಗೆ ಹಂಗಾಗೋಗ್ಲಿ, ಸೊ ಅವ್ರ ಜನ್ಮ ಹಾಳಾಗಲಿ, ಅವ್ರ ಲೈಫ್ ಹಾಳಾಗಬೇಕು, ಅವರು ಫೈನಾನ್ಷಿಯಲಿ ಇಳ್ದೋಗ್ಬೇಕು, ಈ ಥರ ಎಲ್ಲ ನೆಗೆಟಿವ್ manifestation ಮಾಡಲೇಬಾರ್ದು. ಅದು ಒಂದಲ್ಲ ಒಂದಿನ ನಮಗೆ ರಿವರ್ಸ್ ಹೊಡೆಯುತ್ತೆ, ಆಯಿತಾ? ಸೊ ನನಗೆ ಏನು ಬೇಕು, ಬೇರೆಯವ್ರದ್ದು ನನಗೆ ಬೇಡ, ಆಯಿತಾ? ಸೊ ನನ್ನ ನನ್ನ ಲೈಫ್ ಚೆನ್ನಾಗಿರಬೇಕು, ನಾನು ಹ್ಯಾಪಿಯಾಗಿರಬೇಕು, ನನ್ನ ಫೈನಾನ್ಷಿಯಲಿ ನನ್ನ ಕಂಡೀಷನ್ ಚೆನ್ನಾಗಿರ್ಬೇಕಾ, ನಾನು ಅದನ್ನು ಕೇಳಬೇಕು, ಆಯಿತಾ? ಸೊ ಅದು ಬಿಟ್ಬಿಟ್ಟು ನಾನು ಬೇರೆಯವ್ರಿಗೆ ಕೇಳೋದು, ನೆಗೆಟಿವ್ ಆಗಿ ಮಾಡೋದು, ಅದು ಮಾಡಬಾರ್ದು, ಓಕೆನಾ? ಇನ್ನೊಂದು ನೆಕ್ಸ್ಟ್ ಪಾಯಿಂಟ್ ಅಂತಲೇ ಇಟ್ಕೊಳ್ಳಿ ಇದನ್ನು, ಆಯಿತಾ? Manifestation ಏನು ಮಾಡ್ತಾ ಇದ್ದೀವಿ, ಆಯಿತಾ, ಅದರ ಬಗ್ಗೆ ನಮ್ಮ ಒಂದು ಗಮನ ಇರಬೇಕು. ಅದಕ್ಕೆ ರಿಲೇಟೆಡ್ ಆಗಿ ನಾವು ಕೆಲಸಗಳನ್ನ ಮಾಡ್ತಾ ಇರಬೇಕು, ಆಯಿತಾ? ಫಾರ್ ಎಕ್ಸಾಂಪಲ್ ನಾನು ಹೇಳ್ತೀನಿ ನಿಮಗೆ ಏ ಯಾವ ಥರ ಅದು ಅಂತ. ನನಗೆ ಇವಾಗ ಏನು ನಾನು ಅನ್ಕೊತೀನಿ, ಆಯಿತಾ? ನನಗೆ ಯೂನಿವರ್ಸ್ ನನಗೆ ಸೋಷಿಯಲ್ ಮೀಡಿಯಾಯಿಂದ ನನಗೆ ಫಾರ್ ಎಕ್ಸಾಂಪಲ್ ಅದು ಯೂಟ್ಯೂಬ್ ಆಗಿರ್ಬೋದು, ಇನ್ಸ್ಟಾ ಆಗಿರ್ಬೋದು, ನಂಗೆ ಸೋಷಿಯಲ್ ಮೀಡಿಯಾಯಿಂದ ನನಗೆ ತುಂಬ ಚೆನ್ನಾಗಿ ಅರ್ನಿಂಗ್ಸ್ ಆಗಬೇಕು ಅಂತ ನಾನು ಕೇಳ್ಕೊತೀನಿ ಅಂತ ಇಟ್ಕೊಳ್ಳೋಣ. ಸೊ ನಾನು ಏನು ಮಾಡಬೇಕಾಗ ಅದಕ್ಕೆ ಸಂಬಂಧಪಟ್ಟಂಗೆ ಈಗ ಸೋಷಿಯಲ್ ಮೀಡಿಯಾಯಿಂದ ನನಗೆ ಇನ್ಕಮ್ ಬರಬೇಕು ಅಂತ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ನಾನು ಆ್ಯಕ್ಟಿವ್ ಆಗಬೇಕು. ನಾನೇನು ಮಾಡಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ <laughs> ಓಪನ್ ಮಾಡು ನೋಡಲ್ಲ, ಸುಮ್ಮನೆ ಅದೇ ನೋಡ್ತಾ ಕೂತ್ಕೋತೀನಿ. ಬೇರೆಯವ್ರು ಮಾಡಿರೋ ರೀಲ್ಸ್ ನೋಡ್ಕೊಂಡು ಸುಮ್ಮನೆ ಕೂತಿರ್ತೀನಿ, ಅದು ಬಿಟ್ಟು ನಾನು ಏನೂ ಮಾಡ್ತಾ ಇಲ್ಲ, ಆಯಿತಾ? ಬೇರೆಯವ್ರು ಹಾಕಿರೋ ಯೂಟ್ಯೂಬಲ್ಲಿ ವೀಡಿಯೋಸ್ ನೋಡ್ತಾ ಕೂತಿದ್ದೀನಿ, ಅದು ಬಿಟ್ಟು ನಾನು ಏನೂ ಮಾಡ್ತಾ ಇಲ್ಲ. ಈ ಥರ ಮಾಡಿದಾಗ Manifestation ವರ್ಕ್ ಆಗಲ್ಲ. ಸುಮ್ಮನೆ ನಾವೆಲ್ಲ ಹೇಳ್ಬಿಟ್ಟು ಮಾತ್ರಕ್ಕೆ Manifestation ವರ್ಕ್ ಆಗಿಬಿಡುತ್ತೆ ಅಂತಲ್ಲ, ಅದಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಪ್ರಯತ್ನ ಕೂಡ ಇರಬೇಕು, ಆಯಿತಾ? ನನಗೆ ಗೌರ್ಮೆಂಟ್ ಜಾಬ್ ಬೇಕು, ನಾನು ಕೂತ್ಕೊಂಡು ಒಂದು ರೂಮಲ್ಲಿ ಜ ಜನರ ಸಂಪರ್ಕನೇ ಸೇರದೆ, ಯಾರ ಸವಾಸಕ್ಕೂ ನಾನು ಹೋಗದೆ ನಾನೇನು ಮಾಡ್ತೀನಿ, ಒಂದು ಕತ್ಲೆ ಒಂದು ರೂಮು ಕೂ ಕೂತ್ಕೊಂಡ್ಬಿಡ್ತೀನಿ. Manifestation ಮಾಡಿದ್ರೆ ನಂಗೆ ಗೌರ್ಮೆಂಟ್ ಜಾಬ್ ಸಿಗುತ್ತೆ. ಒಂದು ಟ್ವೆಂಟಿ ಒನ್ ಡೇಸ್ ಮಾಡಬೇಕು, ಇಪ್ಪತ್ತೊಂದು ದಿನ ಯಾರ ಜನರ ಸವಾಸನೂ ಮಾಡದೆ ಸುಮ್ಮನೆ ಬುಕ್ಕು ಪೆನ್ನು ಹಿಡ್ಕೊಂಡು Manifestation ಏನು ಬೇಕೋ ನಾನು ಬರ್ಕೊಂಡು ಕೂತ್ಬಿಡ್ತೀನಿ ಅಲ್ಲ, ಆಯಿತಾ? ಬರ್ಕೊಂಡು ಕೂತ್ಕೊಳ್ಳೋದ್ರ ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಮಾಡಬೇಕು. ಸೊ ಏನೋ ಸರ್ಚ್ ಮಾಡೋದಾಗಿರ್ಬೋದು ಅಥವಾ ಎಲ್ಲೋ ಹೋಗೋದಾಗಿರ್ಬೋದು, ನಾಲ್ಕು ಜನರ ಜೊತೆ ಬೆರ್ತಾ ಬೆರಿಬೇಕು, ಆಯಿತಾ? ಬೆರ್ತಾಗ ಅವ್ರ ಕಡೆಯಿಂದ ನಮಗೆ ಅದ್ರ ರಿಲೇಟೆಡಾಗಿ ಏನಾದರೂ ವಿಷಯ ನಮಗೆ ತಲುಪ್ಬೋದು ಜಾಬ್ ಬಗ್ಗೆ ಅಲ್ವಾ? ಸೊ ಈ ಥರ ಅದಕ್ಕೆ ಸಂಬಂಧಪಟ್ಟಂಗೂ ಕೂಡ ನಾವು ಏನಾದರೂ ಪ್ರಯತ್ನಗಳನ್ನು ಮಾಡ್ತಾ ಇರಬೇಕಾಗತ್ತೆ. ಸುಮ್ಮನೆ ಕೂತ್ಕೊಂಡು ಬರೆದು ಮಾತ್ರಕ್ಕೆ ಅದು ವರ್ಕ್ ಆಗುತ್ತೆ ಅಂತ ಅಂದ್ಕೊಳ್ಳೋದು ತಪ್ಪಾಗತ್ತೆ. ಸೊ ಅಷ್ಟೊಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಬೇಡಿ. ನಮ್ಮ ನಮ್ಮ ಕಡೆಯಿಂದನೂ ಕೂಡ ಪ್ರಯತ್ನ ಇರ್ ನಮ್ಮ ಕಡೆಯಿಂದನೂ ಪ್ರಯತ್ನ ಇದ್ದರೆ ಆ ಕಡೆ ಯೂನಿವರ್ಸ್ ಕಡೆಯಿಂದನೂ ನಮಗೆ ಸಪೋರ್ಟ್ ಖಂಡಿತ ಸಿಗುತ್ತೆ, ಆಯಿತಾ? ಸೊ ನೆಕ್ಸ್ಟ್ ಪಾಯಿಂಟ್ ಏನಪ್ಪ ಅಂತ ಅಂದರೆ, ನಾವು ಏನು Manifestation ಮಾಡ್ತಾ ಇದ್ದೀವೋ ಅದು ಅದಕ್ಕೆ ಸಂಬಂಧಪಟ್ಟಂಗೆ, ಆಯಿತಾ, ಅದೇ ರೀತಿನಲ್ಲಿ ನಾವು ಮಾತಾಡಬೇಕಾಗತ್ತೆ. ಒಂದು ಎಕ್ಸಾಂಪಲ್, ಈಗ ನಾನೇನು ಮಾಡ್ತಿದ್ದೀನಿ, ಈಗ ನನಗೆ ಮದುವೆ ಆಗಿಲ್ಲ ಅಂತ ಇಟ್ಕೊಳ್ಳೋಣ. ನನಗೀಗ ಒಂದು ಮದುವೆ ಆಗಬೇಕು, ನನ್ನ ಮದುವೆ ಆಗಿದೆ ಅಂತ Manifestation ಮಾಡ್ತಾಯಿದ್ದೀನಿ, ಯೂನಿವರ್ಸ್ ಹತ್ರ ಕೇಳ್ತಾ ಇದ್ದೀನಿ, ಆಯಿತಾ? ಆದರೆ ನಾನು ಹೊರ್ಗಡೆ ಜನಗಳ ಜೊತೆ ಮಾತಾಡ್ತಿರೋದು ಯಾವ ಥರ ಅಂತಂದರೆ, ಈಗ ಯಾರೋ ಕೇಳ್ತಾರೆ, ಏನಪ್ಪ ಹುಡುಗಿ ನೋಡ್ತಾ ಇದೆಯಾ, ಹುಡುಗಿ ಸಿಕ್ಕಿದ್ಲಾ, ಏನೋ ಹಿಂಗೆ ಕತೆ ಅಂತ ಕೇಳಿದಾಗ, ಏ ಹೋಗುರು, ಯಾವ ನನ್ನ ಮಗ ಕೊಡ್ತಾನೆ ಹೆಣ್ಣು, ಯಾವ ಮದುವೆ ಯಾವನಿಗೆ ಬೇಕು, ಈ ಸಂಸಾರ ಯಾರಿಗೆ ಬೇಕು, ಮದುವೆ ಮಾಡ್ಕೊಂಡು ಏನು ಸಾಧಿಸ್ಬೇಕು, ಈ ಥರ ಮಾತಾಡೋದಲ್ಲ. ನೀವು Manifestation ಏನು ಮಾಡ್ತಾ ಇದ್ದೀರಾ, ನಂಗೆ ಮದುವೆ ಆಗಬೇಕು ಅಂತ, ಹೌದಾ? ಆದರೆ ನೀವು ಬಾಯಿ ಬಿಟ್ಟು ಹೊರ್ಗಡೆ ಜೊತೆ ಮಾತಾಡ್ತಾ ಇರೋದೇನು, ನನಗೆ ಯಾರು ಹೆಣ್ಣು ಕೊಡ್ತಾರೆ, ಯಾವನಿಗೆ ಬೇಕು ಈ ಮದುವೆ, ಮಕ್ಕಳು, ಹೆಂಡ್ತಿ, ಸಂಸಾರ ಯಾವನಿಗೆ ಬೇಕು? ಈ ಥರ ಮಾಡಿದ್ರೂ ಬರಲ್ಲ, ಆಯಿತಾ? ನಾವು ಏನು ಬರಿತಾ ಇದ್ದೀವೋ ನಮ್ಮ ಬಾಯಲ್ಲೂ ಕೂಡ ಅದೇ ಮಾತು ಬರಬೇಕು. ನನಗೆ ಮದುವೆ ಆಗಬೇಕಾ, ನನಗೆ ಮ ಹ್ಞೂ ಕೇಳ್ತಿದಾರಾ ಯಾರೋ? ಹೇಳಬೇಕು, ಹ್ಞೂ ಹೌದು ಹುಡುಕ್ತಾ ಇದ್ದೀನಿ, ಚೆನ್ನಾಗಿದೆ, ಪ್ರಯತ್ನ ಚೆನ್ನಾಗಿ ಮಾಡ್ತಾ ಇದ್ದೀನಿ, ನೋಡೋಣ ಆದಷ್ಟು ಬೇಗ ಆಗ್ಬೋದು, ಈ ಥರ ಇರಬೇಕು ಹೊರ್ತು ನನಗೆ ಯಾರು ಏನು ಕೊಡ್ತಾರೆ ಈ ಥರ ನಾವು ನೆಗೆಟಿವ್ ಆಗಿ ಮಾತಾಡಿದಾಗ ಅದು ಯೂನಿವರ್ಸಿಗೆ ಅದು ರೀಚ್ ಆಗುತ್ತೆ. ಇವನು ನೋಡಿದ್ರೆ ಮ್ಯಾನಿಫೆಸ್ಟೇಷನ್ನು ಮದುವೆ ಆಗಬೇಕು ಅಂತ ಬರೀತಿದ್ದಾನೆ, ಅಲ್ಲಿ ನೋಡಿದ್ರೆ ಅಲ್ಲಿ ಯಾರೋ ಜೊತೆ ಹೋಗ್ಬಿಟ್ಟು ಇವನು ಮದುವೆ ಯಾರಿಗೆ ಬೇಕು, ಯಾವ ನನ್ನ ಮಗನಿಗೆ ಬೇಕು ಅಂತ ಹೇಳ್ತಿದ್ದಾನೆ. ಸೊ ಯೂನಿವರ್ಸಿಗೆ ಕನ್ಫ್ಯೂಸ್ ಆಯ್ತು ಕನ್ಫ್ಯೂಸ್ ಆಯ್ತು ಅವಾಗ, ಇವನು ಮದುವೆ ಆಗಬೇಕಾ ಆಗಬಾರ್ದಾ, ಆಯಿತಾ? ಸೊ ಈ ಥರ ಮಾಡಬಾರ್ದು. ನನಗೆ ನಾವೇನು ಬರಿತಾ ಇದ್ದೀವಿ ಅದ್ರ ತಕ್ಕಂಗೆ ನಾವು ನಡ್ಕೋಬೇಕು, ಅದ್ರ ತಕ್ಕಂಗೆ ನಾವು ಮಾತಾಡಬೇಕು. ನಾವು ಪಾಸಿಟಿವ್ ಆಗಿ ಬರಿತಾ ಇದ್ದೀವಿ, ಪಾಸಿಟಿವ್ ಆಗೇ ನಡ್ಕೋಬೇಕು, ಪಾಸಿಟಿವ್ ಆಗೇ ನಾವು ಅವ್ರು ಯಾರಾದರೂ ಕೇಳಿದಾಗ ಅದ್ರ ಬಗ್ಗೆ ಮಾತಾಡಬೇಕು ವಿಷಯ ಬಂದರೆ, ಆಯಿತಾ? ಸೊ ಇದು ತುಂಬ ಇಂಪಾರ್ಟೆಂಟ್. ನಾವು ಏನು ಬರಿತೀವಿ ಅದನ್ನೇ ನಾವು ಮಾತಾಡಬೇಕು, ಅದನ್ನೇ ನಾವು ನೋಡಬೇಕು, ಅದನ್ನೇ ನಾವು ಕೇಳಿಸ್ಕೋಬೇಕು, ಅದನ್ನೇ ನಾವು ಕಲ್ಪನೆ ಮಾಡ್ಕೋಬೇಕು, ಆಯಿತಾ? ನನಗೆ ದುಡ್ಡು ಬರ್ತಾ ಇದೆ, ಈಗ ನನಗೆ ಸೋಷಿಯಲ್ ಮೀಡಿಯಾಯಿಂದ ನನಗೆ ದುಡ್ಡು ಬರ್ತಿದೆ, ನಾನು ಅಸ್ಯೂಮ್ ಮಾಡ್ಕೋಬೇಕು, ನನಗೆ ನಾನೇ ಅಸ್ಯೂಮ್ ಮಾಡಿಕೊಂಡು, ಓ ನನಗೆ ಯೂಟ್ಯೂಬಿಂದ ಇಷ್ಟು ಡಾಲರ್ ಬಂತು, ಓ ಈ ಈ ತಿಂಗಳು ಇಷ್ಟು ಡಾಲರ್ ಬಂತು, ಆ ದುಡ್ಡಿಂದ ನಾನು ಇದನ್ನು ತಗೊಂಡೆ, ಅದನ್ನು ತಗೊಂಡು ಒಂದು ಏನೋ ಒಂದು ಡ್ರೆಸ್ ತಗೊಂಡೆ, ಆ ಡ್ರೆಸ್ ನಾನು ಹಾಕ್ಕೊಂಡಿದ್ದೀನಿ, ನಾನು ಆ ಡ್ರೆಸ್ ಹಾಕ್ಕೊಂಡಾಗ ನಾನು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ, ಆ ಡ್ರೆಸ್ ಹಾಕ್ಕೊಂಡು ನಾನು ಒಂದು ಫೋಟೋ ತೊಗೋತಾ ಇದ್ದೀನಿ, ಆ ಡ್ರೆಸ್ ಹಾಕ್ಕೊಂಡು ನಾನು ವೀಡಿಯೋ ಮಾಡ್ತಾ ಇದ್ದೀನಿ. ಸೊ ಈ ಥರ Manifestation ಅನ್ನೋದು ಪಾಸಿಟಿವ್ ಆಗಿ ನಾವು ಹೇಗೆ ಬರಿತೀವೋ ಹಾಗೆ ಪಾಸಿಟಿವ್ ಆಗೇ ಥಿಂಕ್ ಮಾಡಬೇಕು, ಪಾಸಿಟಿವ್ ಆಗೇ ಮಾತಾಡಬೇಕು. ಸೊ ಈ ನನಗೆ ಯಾರೋ ಕೇಳ್ತಾರೆ ಹೆಂಗೆ ನಡೀತಿದೆ ನೀನು ಯೂಟ್ಯೂಬ್ ಚಾನಲ್ ಅಂದಾಗ, ಅಯ್ಯೋ ಏನು ವ್ಯೂಸೇ ಬರಲ್ಲ, ಯಾರೋ ಜನನೇ ನೋಡಲ್ಲ ಅಂತಲ್ಲ ಅಂತ ನಾನು ಹೇಳಬಾರ್ದು, ಆಯಿತಾ? ಬಟ್ ನಾನೇನು ಹೇಳಬೇಕು, ಚೆನ್ನಾಗಿ ನಡೀತಾ ಇದೆ ವೀಡಿಯೋಸ್ ಎಲ್ಲ, ಸಬ್ಸ್ಕ್ರೈಬರ್ಸ್ ಎಲ್ಲ ಚೆನ್ನಾಗಿ ಬರ್ತಾ ಇದ್ದಾರೆ, ಸ್ಟಾರ್ಟಿಂಗ್ ಎಲ್ಲ ಕಡಿಮೆ ಇತ್ತು, ಇವಾಗ ಪರವಾಗಿಲ್ಲ ಚೆನ್ನಾಗಿ ನಡೀತಾ ಇದೆ, ಚೆನ್ನಾಗಿ ಸಬ್ಸ್ಕ್ರೈಬರ್ಸ್ ಇನ್ಕ್ರೀಸ್ ಆಗ್ತಾ ಇದ್ದಾರೆ, ವ್ಯೂಸು ದಿನ ದಿನ ಜಾಸ್ತಿ ಆಗ್ತಾ ಇದೆ. ಸೊ ಈ ಥರ ನಾನು ಪಾಸಿಟಿವ್ ಆಗಿ ಮಾತಾಡಬೇಕು, ಆಯಿತಾ? ಸೊ ನಾವೇನು ಮಾತಾಡ್ತೀವೋ ಅದು Manifestation ಆಗುತ್ತೆ. ಎಷ್ಟೋ ಸಲ ನಮ್ಮ ಮನೆಗಳಲ್ಲಿ ಹಿಂದ್ಲ ಹಿಂದಿನ ಕಾಲದಲ್ಲಿ ಮಾತು ಬಿಡಿ, ಇವಾಗಿಂದಲ್ಲ, ನಾವೇನಾದರೂ ಕೆಟ್ಟದ್ದು ಮಾತಾಡ ಅಂದರೆ ನೆಗೆಟಿವ್ ಆಗಿ ಮಾತಾಡಿದಾಗ ಥೂ ಯಾಕೆ ಬಿಡ್ತು ಅನ್ನು, ಯಾಕೆ ಹಂಗೆ ಹಂಗೆಲ್ಲ ಅನ್ಬಾರ್ದು, ಅಶ್ವಿನಿ ದೇವತೆಗಳು ಅಸ್ತು ದೇವತೆಗಳು ಅಸ್ತು ಅಸ್ತು ಅಂದ್ಬಿಡ್ತಾರೆ, ಹಂಗೆಲ್ಲ ಮಾತಾಡಬಾರ್ದು ಅಂತ ಹೇಳ್ತಾರಲ್ಲ, ಅದೇ ರೀಸನ್ಗೆ ನಾವು ಏನು ಮಾತಾಡ್ತೀವೋ ಅದಾಗತ್ತೆ, ಓಕೆನಾ? ಅದೇ ಥರ ನಾವು ಏನು ಬರಿತೀವೋ ಅದನ್ನೇ ಮಾತಾಡಿ, ಒಳ್ಳೆ ರೀ ಅದಕ್ಕೆ ನಾವು ಯಾವಾಗಲೂ ಹೇಳೋದು ಒಳ್ಳೆಯದನ್ನೇ ಮಾತಾಡಿ, ಒಳ್ಳೆಯದನ್ನೇ ಯೋಚನೆ ಮಾಡಿ ಅಂತ. ಬಟ್ ಅಂದ್ರೂ ಎಷ್ಟೋ ಸಲ ನಾವು ಬರೀ ನೆಗೆಟಿವ್ ಆಗೇ ಥಿಂಕ್ ಮಾಡೋಕ್ಕೆ ಶುರು ಮಾಡಿಬಿಡ್ತೀವಿ. ಆದಷ್ಟು ನಾವು ಪಾಸಿಟಿವ್ ಆಗಿ ಥಿಂಕ್ ಮಾಡಿದಾಗ, ಪಾಸಿಟಿವ್ ಆಗಿ ಮಾತಾಡಿದಾಗ, ನಮಗೇನು ಬೇಕೋ ಅದ್ರ ಬಗ್ಗೆ ನಾವು ಪಾಸಿಟಿವ್ ಆಗೇ ಮಾತಾಡಬೇಕು. ಇನ್ನೂ ಒಂದು ಲಾಸ್ಟ್ ಪಾಯಿಂಟ್ ಏನಪ್ಪ ಅಂತ ಅಂದರೆ, ಮ್ಯಾನಿಫೆಸ್ಟೇಷನ್ಗೆ ಟೈಮ್ ಕೊಡಬೇಕು. ಯೂನಿವರ್ಸ್ಗೆ ನಾವು ಟೈಮ್ನ ಕೊಡಬೇಕು, ಆಯಿತಾ? ಮೇಲಿಂದ ಮೇಲೆ ಮೇಲಿಂದ ಮೇಲೆ ಪ್ರೆಷರ್ ಹಾಕೋದಲ್ಲ. ಪ್ರೆಷರ್ ಹಾಕಿದ್ರೂ ಕೂಡ ಮ್ಯಾನಿಫೆಸ್ಟೇಷನ್ ಸಮ್ಟೈಮ್ ವರ್ಕ್ ಆಗಲ್ಲ. ಮ್ಯಾನಿಫೆಸ್ಟೇಷನ್ ಮಾಡ್ತಾ ಇದ್ದೀವಿ ಅಂದರೆ, ಈಗ ಫಾರ್ ಎಕ್ಸಾಂಪಲ್ ಇಪ್ಪತ್ತೊಂದು ದಿನ ದಿನದೇನೋ ಮ್ಯಾನಿಫೆಸ್ಟೇಷನ್ ಮಾಡಿದ್ದೀವಿ ಅಂದರೆ, ಇಪ್ಪತ್ತೊಂದು ದಿನ ಆಯಿತಾ, ಅದಕ್ಕೆ ಬಿಟ್ಬಿಡ್ಬೇಕು ನಾವು ಅದನ್ನು. ಮಾಡಿದ್ವಾ ಆಯಿತಾ, ಓಕೆ ಅಷ್ಟೇ. ಮತ್ತೆ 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 ಪ್ರೆಷರ್ ಕೊಡೋದಲ್ಲ ಯೂನಿವರ್ಸಿಗೆ, ಓಕೆನಾ? ಸೊ ಅಲ್ಲಿ ಏನಾಗುತ್ತೆ ಅಂತಂದರೆ, ಇವಾಗ ನಾವು ಯಾರಿಗೋ ಕಾಲ್ ಮಾಡಬೇಕು, back to back back to back back to back call ಮಾಡ್ತಾನೆ ಇದ್ದೀವಿ. ಆ ಕಡೆಯಿಂದ ಅವ್ರ ಕಾಲ್ನ ವಾಪಸ್ ಮಾಡೋಕ್ಕೂ ಆಗಬಾರ್ದು, ಅಷ್ಟು ಕಾಲ್ಸ್ನ ನಾವು ಮಾಡ್ತಾ ಇದ್ದೀವಿ ಅಲ್ವಾ? ಅಂದಾಗ ಆ ಕಡೆಯಿಂದ ಕಾಲ್ ಹೆಂಗೆ ಬರುತ್ತೆ? ನಾವು ಟೈಮ್ ಕೊಟ್ಟಾಗಲ್ವಾ? ನಾನು ಒಂದು ಐದು ನಿಮಿಷ ಬಿಟ್ಟು ಮಾಡಿ ಬಿಟ್ಟರೆ ತಾನೇ ಆ ಕಡೆಯಿಂದ ಅವರು ಕಾಲ್ ಮಾಡ್ತಾರೆ. ಸೊ ಅದೇ ಥರ ಮ್ಯಾನಿಫೆಸ್ಟೇಷನ್ ಮಾಡಿದಾಗ ಯೂನಿವರ್ಸ್ಗೆ ನಾವು ಟೈಮ್ ಕೊಡಬೇಕು. ಸೊ ಆಗತ್ತೆ, ಓಕೆನಾ? ಆಗತ್ತೆ, ಟೈಮ್ ಕೊಡಬೇಕಾಗತ್ತೆ, ಆಯಿತಾ? ಹೆಂಗೆ ಅಂತಂದರೆ, ನಾವು ಹೆಂಗೆ ಮಾಡ್ಬಿಡ್ತೀವಿ, ಈಗ <laughs> ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ದೀವಿ, ಸೊ ಏನೋ ಕೇಳ್ಕೊತೀವಿ, ಯೂನಿವರ್ಸ್ ನನಗೆ ಒಂದು ಆರು ತಿಂಗಳಲ್ಲಿ ನನಗೆ ಒಂದು ಮಗು ಬೇಕು. ಆಗತ್ತಾ ಅದು? ಇಲ್ಲದೆ ಇರೋದು ಕೇಳ್ಕೊಬಾರ್ದು ನಾವು, ಆಗೋದನ್ನ ಕೇಳಬೇಕು, ಆಗದೇ ಇರೋದೆಲ್ಲ ಕೇಳಬಾರ್ದು. ಆರು ತಿಂಗಳಲ್ಲಿ ನನಗೊಂದು ಮಗು ಬೇಕು ಅಂದರೆ ಅದು ಪಾಸಿಬಲ್ ಇದೆಯಾ? ಇಲ್ಲ. ಆರು ತಿಂಗ್ಳಿಗೆ ಮಗು ಬೇಕು ಅಂದರೆ ಅದು ಅಬೋರ್ಟ್ ಅಬೋರ್ಟ್ ಆಗುತ್ತೆ. ಅದು ಮಗು ಬಂದಂಗೆ ಹಿಂಗಾಗುತ್ತೆ ಅಲ್ವಾ? ನಾವು ಟೈಮೇ ಕೊಡಲಿಲ್ಲ ಯೂನಿವರ್ಸ್ಗೆ. ನಾವು ಆರು ತಿಂಗಳಿಗೆ ಬೇಕು ಅಂತಂದರೆ ಅದಾಗಲ್ಲ ಅಲ್ವಾ? ಸೊ ಅದಕ್ಕೆ ಹೇಳಿದ್ ನಾನು, ಸೊ ಟೈಮ್ ಕೊಡಿ, ಆಗತ್ತೆ. ಅದಕ್ಕೆ ಸ್ವಲ್ಪ ಸಮಯ ಬೇಕು, ಆಯಿತಾ? ಏನೋ ಒಂದು ಇನ್ಸಿಡೆಂಟ್ನ ಮರೆಯೋದಕ್ಕೇ ನಾವು ಎಷ್ಟೊಂದು ಟೈಮ್ ತೊಗೊತೀವಿ ಅಂದಮೇಲೆ, ಏನೋ ಇಲ್ಲಿ ನಮ್ಮ ಜೀವನಕ್ಕೆ ಬೇಕಾಗಿರೋವಂಥದ್ದು ಏನೋ ಆಗಬೇಕಾಗಿದೆ, ಅದಕ್ಕೆ ನಾವು ಟೈಮ್ ಕೊಡಲ್ಲ. ಸೊ ತಾಳ್ಮೆ ಬೇಕು. ತಾಳ್ಮೆಯಿಂದ ಮಾಡಿದ್ರೆ ಮ್ಯಾನಿಫೆಸ್ಟೇಷನ್ ಆ್ಯಕ್ಚುಲಿ ವರ್ಕ್ ಆಗುತ್ತೆ. ನಂಬಿಕೆ ಬೇಕು, ತಾಳ್ಮೆ ಬೇಕು. ಇದೆಲ್ಲವೂ ಇದ್ದಾಗ ಮ್ಯಾನಿಫೆಸ್ಟೇಷನ್ ಖಂಡಿತ ಸಕ್ಸಸ್ ಆಗುತ್ತೆ. ಸೊ ಇದಿಷ್ಟು ನನಗೆ ಗೊತ್ತಿರೋ ಅಷ್ಟು ಒಂದಷ್ಟು ಪಾಯಿಂಟ್ಸ್ನ ನಾನು ಬರ್ಕೊಂಡು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಮ್ಯಾನಿಫೆಸ್ಟೇಷನ್ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇದಿಷ್ಟೂ ಪಾಯಿಂಟ್ಸ್ನ ತಲೆಯಲ್ಲಿ ಇಟ್ಕೊಂಡು ಆಮೇಲೆ ನೀವು ಮ್ಯಾನಿಫೆಸ್ಟೇಷನ್ನ ಸ್ಟಾರ್ಟ್ ಮಾಡೋದು ಒಳ್ಳೆಯದು. ಸೊ ಒಳ್ಳೆ ರಿಸಲ್ಟ್ ಕೂಡ ಬರುತ್ತೆ, ಬರಲಿ ಎಲ್ಲರಿಗೂ ಅಂತ ನಾನು ಯೂನಿವರ್ಸ್ ಹತ್ರ ನಾನು ಕೇಳ್ಕೊತೀನಿ. ಜೊತೆಗೆ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯಾವ್ಯಾವ ಥರ ಮ್ಯಾನಿಫೆಸ್ಟೇಷನ್ನ ಮಾಡ್ಬೋದು ಅಂದರೆ, ನನಗೆ ಗೊತ್ತಿರೋದು, ನಾನು ಮಾಡಿರೋದು, ನಾನು ಮಾಡ್ತಾ ಇರೋದು, ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ. ಇದೇ ಥರ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ರೆಗ್ಯುಲರ್ ಆಗಿ ನನ್ನ ವೀಡಿಯೋಸ್ನ ನೀವು ವಾಚ್ ಮಾಡ್ತಾ ಇರಿ. ಮ್ಯಾನಿಫೆಸ್ಟೇಷನ್ ಬಗ್ಗೆ ಎಷ್ಟು ಸಾಧ್ಯ ಆಗುತ್ತೋ, ನನಗೆ ಏನೇನು ನಡೀತಿದೆಯೋ ಅದನ್ನೇ ನಾನು ಹೇಳ್ತಾ ಇರೋದು ನಿಮಗೆ. ಅದೆಷ್ಟು ಸತ್ಯ ಅನ್ನೋದನ್ನು ಅದು ನನಗೆ ರಿಯಲೈಸ್ ಆದಮೇಲೆ ನಾನು ವಿಡಿಯೋ ಹಾಕಿದ್ದು. ಅಲ್ಲಿವರೆಗೆ ನಾನು ವಿಡಿಯೋ ಹಾಕಿರಲಿಲ್ಲ. ಸೊ ಓಕೆ ಗೈಸ್, ಈ ವ್ಲಾಗ್ ಅಥವಾ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. Thank you so much.